ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ. ಇವತ್ತು ನಾನ್ ವೆಜ್ ತಿನ್ನೋಣ ಅಂತ ತುಂಬ ಅನ್ನಿಸ್ತಿತ್ತು, ಆದರೆ ಪೇಟೆಗೆ ಹೋಗೋದಕ್ಕೆ ಟೈಮ್ ಇರಲಿಲ್ಲ. ಮನೆಯಲ್ಲಿ ನಮ್ಮ ಮನೆಯವರಿಗೂ ಕೂಡ ತುಂಬ ಕೆಲಸ ಇದ್ದಿದ್ದರಿಂದ ಹೋಗೋಕ್ಕಾಗಲ್ಲ ಅಂತ ಅಂದರು. ಹಾಗಾಗಿ ನಾನಿವತ್ತು ಹೊಳೆಯಲ್ಲಿ ಬಟ್ಲಿಟ್ಟಿದ್ದೆ. ಅಂದರೆ ಬಟ್ಲು ಮೀನು ಅಂತೀವಲ್ವ, ಚಿಕ್ಕ ಚಿಕ್ಕ ಜಬ್ಬು, ಅವುಗಳನ್ನ ಹಿಡಿಯೋಣ ಅಂತ ಇವತ್ತು ಹೊಳೆಗೆ ಹೋಗಿದ್ವಿ. ಹಾಗಾಗಿ ಹೊಳೆಯಲ್ಲಿ ಬಟ್ಟೆ ಒಕ್ಕೊಬರೋಣ ಅಂತ ಹೋದಾಗ ಬಟ್ಲು ಕೂಡ ಇಟ್ಟಿದ್ದೆ. ಅದರಲ್ಲಿ ಸಾಕಷ್ಟು ಮೀನುಗಳು ಸಿಕ್ಕಿದ್ವು. ಅವುಗಳಲ್ಲಿ ಇವತ್ತು ಒಂದೊಳ್ಳೆ ರೆಸಿಪಿ, ಮಸಾಲ ರೆಸಿಪಿ ಅಥವಾ ಸಾಂಬಾರು ರೆಸಿಪಿ ಅಂತಲೂ ಅಂದ್ಕೊಳ್ಳಿ, ಎರಡನ್ನೂ ಮಾಡೋ ಅಂಥ ಸುಲಭ ವಿಧಾನ ಒಂದೇ ಮಸಾಲೆಯಲ್ಲಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಹಾಗಾದರೆ ಬನ್ನಿ, ಇವತ್ತಿನ ಈ ಸಣ್ಣ ಹೊಳೆ ಜಬ್ಬಿನ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹೊಸ ಹೊಸ ರೆಸಿಪಿ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಎಲ್ಲ ಹಾಕುವ ರೆಸಿಪಿ ವಿಡಿಯೋಗಳನ್ನು ನಾನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಹಾಗಾದರೆ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಲ್ವಾ? ಹಾಗಾದರೆ ಶುರು ಮಾಡೋಣ ಇವತ್ತಿನ ರೆಸಿಪಿ ವಿಡಿಯೋನ, ಬನ್ನಿ. ಜೊತೆಗೆ ಇವತ್ತು ನಾನು ಹೊಳೆ ಜಬ್ಬು ತಂದಿದ್ದೀನಿ ಅಂದಮೇಲೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಕೂಡ ತೋರಿಸ್ಬೇಕಲ್ವ. ಅದನ್ನು ಪ್ರತಿ ಒಂದೊಂದು ಜಬ್ಬನ್ನು ತೆಗೆದು ನೀವು, ಅಂದರೆ ಸಣ್ಣ ಸಣ್ಣ ಮೀನಿದೆಯಲ್ಲ, ಆ ಚಿಕ್ಕ ಚಿಕ್ಕ ಮೀನನ್ನು ತೆಗೆದು ಹೊಟ್ಟೆನ ಗಟ್ಟಿ ಪ್ರೆಸ್ ಮಾಡಿದ್ರೆ ಹೊಟ್ಟೆಲಿರುವಂಥ ಗಲೀಜೇನಿದೆ ಅದು ಆಚೆ ಬರುತ್ತೆ. ಆಗ ಅದನ್ನು ತೆಗೆದುಬಿಟ್ಟು ತುದಿಯಲ್ಲಿರುವಂಥ ಬಾಲ ಮತ್ತು ಸೈಡಲ್ಲಿರುವಂಥ ರೆಕ್ಕೆಗಳೇನಿದೆ ಅದನ್ನು ಕಟ್ ಮಾಡಿ ಸ್ವಲ್ಪ ಕಲ್ಲಲ್ಲಿ ಲೈಟಾಗಿ ತಿಕ್ಕಿದ್ರೆ ಅದರಲ್ಲಿ ಸಣ್ಣ ಸಣ್ಣ ಹಳಿಗಳು ಇರುತ್ತೆ, ಅವೆಲ್ಲ ಬಿದ್ದೋಗುತ್ತೆ. ಅದಾದಮೇಲೆ ಒಂದೆರಡು ಸುತ್ತು ಕ್ಲೀನಾಗಿ ನೀರು ಹಾಕಿ ವಾಶ್ ಮಾಡಿ, ಆಮೇಲೆ ಒಂಚೂರು ಉಪ್ಪು ಹಾಕಿ ವಾಶ್ ಮಾಡಿದ್ರೆ ನೋಡಿ ಇದೇ ಥರ ಇರುತ್ತೆ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಒಂದು ಹತ್ತು ನಿಮಿಷ ಫಿಶ್ ಸ್ಮೂತ್ ಆಗಿದ್ರೂ ಕೂಡ ಗಟ್ಟಿಯಾಗುತ್ತೆ. ಜೊತೆಗೆ ಇದರಿಂದ ಒಳ್ಳೆ ರುಚಿ ಕೂಡ ಇರುತ್ತೆ ಫ್ರೆಂಡ್ಸ್. ಅದು ಅಲ್ಲದೆ ನಾವೇ ಹಿಡಿದು ತಂದು ಮಾಡಿರೋದು ಅನ್ನೋ ಒಂದು ಸಣ್ಣ ಜಂಬ ಕೂಡ ಇರುತ್ತೆ. ತುಂಬ ಒಳ್ಳೆ ರುಚಿ ಜೊತೆಗೆ ಸಣ್ಣ ಜಂಬನೂ ಸೇರಿಸಿ ಅದ್ಭುತವಾದಂಥ ಸಾಂಬಾರು ಊಟಕ್ಕೆ ರೆಡಿಯಾಗೋಗುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ಸಾಂಬಾರು ಮಸಾಲೆನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಜಬ್ಬುಗಳಿಗೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಅರಿಶಿಣದ ಪುಡಿ ಮತ್ತು ಉಪ್ಪನ್ನು ಕ್ಲೀನ್ ಮಾಡಾದಮೇಲೆ ಹಾಕಿ ಐದು ನಿಮಿಷ ಬಿಡಬೇಕು. ಹಾಗೆ ಬಿಟ್ಟರೆ ಮಾತ್ರ ನೀವು ಮಾಡುವಂಥ ಯಾವುದೇ ಮಸಾಲ ಫ್ರೈ ಅಥವಾ ಸಾಂಬಾರು ಯಾವುದೇ ಫಿಶ್ಗಾದರೂ ಆ ಥರ ನೀವು ಮಾಡಿಟ್ಟರೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಸಾಲೆ ಏನು ಅಂತ ನೋಡ್ಕೊಂಬರೋಣ ಬನ್ನಿ.
ಮೊದಲಿಗೆ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ತೆಂಗಿನಕಾಯಿ, ಹಾಗೆ ಒಂದು ಸ್ಪೂನ್ ಆಗೋಷ್ಟು ಹುರಿದಿಟ್ಕೊಂಡಿರುವಂಥ ಸಾಸಿವೆ, ಸುಮಾರು ಎರಡು ಸ್ಪೂನ್ ಆಗೋಷ್ಟು ಕೊತ್ತಂಬರಿ, ಒಂದೂವರೆ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಹಾಗೆ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ ಪುಡಿ, ಹಾಗೆ ಟೊಮೆಟೊ. ಟೊಮೆಟೊ ಒಂದು ತೊಗೊಂಡಿದ್ದೀನಿ, ಹುಳಿ ಇಲ್ಲ ಅದೇನು, ಹಾಗಾಗಿ ಇವು ಅದ್ರ ಜೊತೆ ಸ್ವಲ್ಪ ಎಕ್ಸ್ಟ್ರಾ ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಬರೋಣ, ತುಂಬಾ ನುಣ್ಣಗೆ. ಈಗ ರುಬ್ಬಿದ್ದಾಗಿದೆ ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು, ಇಷ್ಟು ನೈಸಾಗಿ. ಈಗ ಫಿಶ್ಶು ರೆಸಿಪಿ ಸ್ಟಾರ್ಟ್ ಮಾಡೋಣ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗಿದು ಕಲರ್ ಸ್ವಲ್ಪ ಚೇಂಜ್ ಆಗ್ತಿದೆ. ಇಷ್ಟು ಫ್ರೈ ಆಗ್ತಿದ್ರೆ ಸಾಕು. ಈಗ ನಾವೇನು ರುಬ್ಕೊಂಡಿದ್ದೀವಲ್ಲ ಮಸಾಲ, ಅದನ್ನು ಹಾಕ್ಕೊಳ್ಳೋಣ ಇದಕ್ಕೆ. ನೀವು ಖಾರ ತುಂಬ ತಿನ್ನೋರಾದರೆ ಖಾರನ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. ಖಾರ ಕಡಿಮೆ ಯೂಸ್ ಮಾಡೋರಾದರೆ ಸ್ವಲ್ಪ ಖಾರನ ಕಡಿಮೆ ಯೂಸ್ ಮಾಡ್ಕೋಬೋದು. ನಿಮ್ಮ ಟೇಸ್ಟ್ಗೆ ತಕ್ಕಂತೆ ಖಾರನ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ನೀವು. ಈ ಥರ ಹಾಕಿಬಿಟ್ಟು ಒಂದು ಎರಡು ಮೂರು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಕರೆಂಟ್ ಹೋಗಿತ್ತು ಫ್ರೆಂಡ್ಸ್, ಹಾಗಾಗಿ ಹೀಗಾಗಿದೆ ನೋಡಿ. ಈಗ ಕರೆಂಟ್ ಬಂತು ನೋಡಿ. ಈ ಥರ ಚೆನ್ನಾಗಿ ನೀವು ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೋಬೇಕು. ನೀವು ಕೂಡ ಮನೆಯಲ್ಲಿ ಬಟ್ಲಿಡೋದು ಅಥವಾ ಬಲೆ ಹಾಕೋದು ಈ ಥರ ಏನಾದರೂ ಮಾಡ್ತೀರಾ ಅಂತ ಆದರೆ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡಿ. ಹಳ್ಳಿ ಜೀವನ ಅಲ್ವಾ ಫ್ರೆಂಡ್ಸ್, ಇವೆಲ್ಲ ಇದ್ದೇ ಇರುತ್ತೆ ನಮ್ಮ ಲೈಫಲ್ಲಿ. ನೀವು ಸಿಟಿಯಿಂದ ತಂದು ತಿನ್ನೋರಾದರೂ ಕೂಡ ಟ್ರೈ ಮಾಡಿ, ಈ ಥರ ಮಾಡಿ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಬೇಕಾದಷ್ಟು ನೀರನ್ನ ಹಾಕಿ ಸ್ವಲ್ಪ ಸಾಂಬಾರು ಥರ ಮಾಡ್ಕೋತಾ ಇದ್ದೀನಿ. ನೀವು ನೀರು ಬೇಡ ಅಂದರೆ ಅದೇ ಮಸಾಲೆಗೆ ಸ್ವಲ್ಪ ಮಾತ್ರ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡ್ಕೋಬೋದು. ಈಗ ನಾನು ಈ ಫಿಶನ್ನು ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಸಲ ಈ ಥರ ಮಿಕ್ಸ್ ಮಾಡಿಕೊಂಡು, ಏನು ನಾವು ಉಪ್ಪು ಅರಿಶಿನ ಹಾಕಿಟ್ಟಿರ್ತೀವಲ್ವ, ಅದಕ್ಕಾಗಿ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅದಕ್ಕೆ ನಾನು ಹಾಕ್ಕೋತಾ ಇದ್ದೀನಿ. ಈಗ ಹಾಕ್ಕೊಂಡು ಒಂದು ಸಲ ಈ ಥರ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ಒಂದು ಸಣ್ಣ ಎರಡು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ಇದು ಇಮ್ಮಿಡಿಯೇಟಾಗಿ ಬೆಂದೋಗುತ್ತೆ. ಚಿಕ್ಕ ಚಿಕ್ಕ ಫಿಶ್ ಅಲ್ವಾ, ಹಾಗಾಗಿ ನೋಡಿ ಈ ಥರ ಒಂದು ಒಳ್ಳೆ ಕುದಿ ಬಂದಮೇಲೆ ಈ ಟೈಮ್ನಲ್ಲಿ ನಿಮಗೆ ಹುಣಸೆಹಣ್ಣು ಕಡಿಮೆ ಅನಿಸಿದ್ರೆ ಹಾಕ್ಕೋಬೋದು. ನಾವು ಆಲ್ರೆಡಿ ಫಿಶ್ಶಿಗೆ ಉಪ್ಪು ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಉಪ್ಪು ಹಾಕಿಲ್ಲ, ಸರಿ ಆಯಿತು ನನಗೆ. ಉಪ್ಪೇನಾದರೂ ಕಡಿಮೆ ಅನಿಸಿದ್ರೆ ಕೂಡ ನೀವು ಈ ಟೈಮ್ನಲ್ಲಿ ಉಪ್ಪು ಹುಣಸೆಹಣ್ಣು ಹಾಕ್ಕೋಬೋದು. ಮೆಣಸಿನ ಪುಡಿ ಮಾತ್ರ ಫ್ರೈ ಆಗೋದಕ್ಕಿಂತ ಮೊದಲೇ ಹಾಕ್ಕೋಬೇಕು, ಫ್ರೈ ಆಗುವಾಗಲೇ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಮೀನಿನ ಫಿಶ್ ಮಸಾಲ ರೆಡಿಯಾಗಿದೆ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗಾದರೆ ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕುವ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ತಕ್ಷಣವೇ ನೋಡ್ಬೋದು. ಹಾಗಾದರೆ ಮಾಡ್ಕೋತೀರಾ ಅಲ್ವಾ ಸಬ್ಸ್ಕ್ರೈಬು?